ಹಳ್ಳಿ ಶೈಲಿಯಲ್ಲಿ ಯಾವ ರೀತಿ ಟೊಮೊಟೊ ಬಾತ್ ಮಾಡೋದು ನೋಡ್ಕೊಂಬರೋಣ. ಬರೋಣ. ಬೇಕಾಗುವ ಸಾಮಗ್ರಿಗಳು: ನಾನು ಇಲ್ಲಿ ಎರಡು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ನಾಟಿ ಟೊಮೊಟೊ. ಇದರಲ್ಲಿ ರುಚಿ ಚೆನ್ನಾಗಿ ಬರುತ್ತೆ ಅಂತ ನಾನು ತೊಗೊಂಡಿದ್ದೀನಿ ಅಷ್ಟೇ. ಒಂದು ಇಂಚಷ್ಟು ಶುಂಠಿ, ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಜಾಸ್ತಿ ಏನು ತೊಗೊಂಡಿಲ್ಲ. ಒಂದು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮೂರು ಉದ್ದುದ್ದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಉದ್ದುದ್ದಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕಂದರೆ ಖಾರಕ್ಕಲ್ವ ಇದು ರುಬ್ಕೊಳ್ಳೋಕ್ಕೆ, ಉದ್ದುದ್ದ ಹಿಂಗೆ ಮುರಿದಿಟ್ಕೊಂಡಿದ್ದೀನಿ ಅಷ್ಟೇ. ಕೊತ್ತಂಬರಿ ಪುದೀನ ಒಂದು ಹಿಡಿಯುವಷ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿ ಪುದೀನ ಮಿಕ್ಸ್ ಮಾಡಿ ತೊಗೊಂಡು ಇದೆಲ್ಲ ಪೂರ್ತಿ ರುಬ್ಬೋಕ್ಕೆ. ಮತ್ತು ಇನ್ನೊಂದು ಕಡಲೆ ಒಂದು ಮಿಸ್ ಮಾಡಿದೆ, ಕಡಲೆ ಒಂದು ಸ್ವಲ್ಪ ತೊಗೊಂಡು ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ. ಕಾಯಿ ಮಾತ್ರ ನಾನು ರುಬ್ಬೋಕ್ಕೆ ತೊಗೊಂಡಿದ್ದೀನಿ ಅಷ್ಟೇ. ಕಾಯಿ ಇದೊಂದು ಸಪ್ರೇಟು, ನನ್ನ ಅದ್ರಲ್ಲಿ ಸ್ಪೇಸ್. ಈರುಳ್ಳಿ, ಹಸ್ ಕರ್ಬೇವಿನ ಸೊಪ್ಪು, ಟೊಮೊಟೊ ಇಷ್ಟು ಒಗ್ಗರಣೆಗೆ. ಮತ್ತು ಒಗ್ಗರಣೆ ಪಲಾವ್ ಸೊಪ್ಪು ಸ್ವಲ್ಪ, ಪಲಾವ್ದು ಐಟಮ್ ಸ್ವಲ್ಪ ತೊಗೊಂಡಿದ್ದೀನಿ. ಪಲಾವ್ ಎಲೆ ಮತ್ತು ಮೆಣಸು ಆರು ತೊಗೊಂಡಿದ್ದೀನಿ, ಎರಡು ಲವಂಗ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಎರಡೇ ಎರಡು ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಸ್ವಲ್ಪನೇ ನಾನು ಮಸಾಲೆ ಯೂಸ್ ಮಾಡ್ತಾ ಇರೋದು. ಈಗ ರುಬ್ಬೋಕೆ ಇಟ್ಕೊಳ್ಳೋಣ. ಕೊತ್ತಂಬರಿ ಪುದೀನ ರುಬ್ಬೋಕೆ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಪುದೀನ ಅಷ್ಟು ಹಾಕ್ತಾಯಿದ್ದೀನಿ. ಏನು ನಾನು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಟೊಮೊಟೊ ಹಾಕ್ಬಿಟ್ಟು ರುಬ್ಕೊಂಬರೋಣ. ಬೆಳ್ಳುಳ್ಳಿ, ಶುಂಠಿ ಎರಡು ಹಾಕಿದ್ದೀನಿ. ಕಡಲೆನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು ಕಾಲು ಸ್ಪೂನ್ ಇದೆ ಕಡಲೆ, ಜಾಸ್ತಿ ಏನು ಹಾಕಿಲ್ಲ ನಾನು. ಗಟ್ಟಿಯಾಗಿ ಪೇಸ್ಟ್ ಬರುತ್ತೆ. ಕಾಯಿ ಹಾಕ್ಕೊಂಡಿದ್ದೀನಿ ಇದ್ರೊಳಗಡೆ. ಕಾಯಿ ಈಗ ರುಬ್ಕೊಂಬರೋಣ. ಫೈನ್ ಪೇಸ್ಟ್ ಆಗಿದೆ. ಇದಕ್ಕೇನು ಹಂಗೆ ರುಬ್ಬಬೇಕು ಹಿಂಗೆ ರುಬ್ಬಬೇಕು ಅಂತ ಇಲ್ಲ. ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಎರಡು ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಎರಡು ಸ್ಪೂನಷ್ಟು ಆಯಿಲು. ಈಗ ಬೇಕಾದಾಗ ನೀವು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೋಬೋದು. ನಾನು ಎರಡು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ನಾನು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ. ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ನೀವು ನೋಡ್ತಿರ್ಬೋದು, ಅರ್ಧ ಸ್ಪೂನ್ ಅಷ್ಟೇ ನಾನು ಹಾಕಿರೋದು, ಜಾಸ್ತಿ ಏನು ಹಾಕಿಲ್ಲ. ಒಗ್ಗರಣೆಗೆ ನಾನು ತೊಗೊಂಡಿದ್ನಲ್ಲ ಪಲಾವ್ ಎಲೆ, ಪಲಾವ್ ಸೊಪ್ಪು, ಇಷ್ಟನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಎರಡು ಎಸಳು ತೊಗೊಂಡಿದ್ದೀನಿ. ನಾನು ಎಲ್ಲ ತಿಂಡಿಗೂ, ಟಿಫನ್ಗೂ, ಅಡುಗೆಗೂ ಸಹ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಕರ್ಬೇವಿನ ಸೊಪ್ಪು ತಿಂದರೆ ಒಳ್ಳೆಯದಲ್ವ, ಅದಕ್ಕೋಸ್ಕರ ನಾನು ಕರ್ಬೇವಿನ ಸೊಪ್ಪು ಹಾಕ್ತೀನಿ ಅಷ್ಟೇ. ಎಣ್ಣೆಯಲ್ಲಿ ಮಾಗಲಿ ಚೆನ್ನಾಗಿ. ಈರುಳ್ಳಿ ಹಾಕಿದ್ದೀನಿ. ಎರಡು ಉದ್ದುದ್ದುಗೆ ಸ್ಲೈಸಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಈರುಳ್ಳಿ. ಫ ಸೊ ತುಂಬ ಫ ಬ್ರೌನ್ ರೆಡ್ ಆಗೋ ತನಕ ಏನು ಹುರ್ಕೊಳ್ಳೋದು ಬೇಡ, ಯಾಕಂದರೆ ಟೊಮೊಟೊ ಬಾತ್ ಅಲ್ವಾ. ಇದಕ್ಕೆ ಸಿಂಪಲ್ಲಾಗಿ ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಬಿಟ್ಕೊಂಡು ಸ್ವಲ್ಪ ಫೈನಾಗಿ ಎಣ್ಣೆಲೆ ಮಾ ಬಾಡಿಸ್ಕೊಳ್ಳೋಣ. ಎಣ್ಣೆಲಿ ಬಾಡಿಸ್ಕೊಂಡಾದ್ಮೇಲೆ ಒಂದೇ ಒಂದು ಸಲ ಹೈ ಫ್ಲೇಮಲ್ಲೇ ಇಟ್ಕೊಂಡು ಟೂ ಮಿನಿಟ್ಸ್ ಮಾಡ್ಕೊಂಡು ಮೀಡಿಯಮ್ ಲೋ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟರು ನಡೆಯುತ್ತೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರು ನಡೆಯುತ್ತೆ. ಏನು ಏನು ಸೀದೋಗೋ ಥರ ಏನೂ ಆಗಲ್ಲ. ಸ್ವಲ್ಪ ಇದಾದಮೇಲೆ ಎಣ್ಣೆ ಎಲ್ಲ ಬಿಟ್ಟಿದೆ ಈರುಳ್ಳಿಗೆ, ಟೊಮೊಟೊ ಹಾಕ್ತಾಯಿದ್ದೀನಿ. ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಎರಡು ಟೊಮೊಟೊ ರುಬ್ಬಕ್ಕೆ, ಎರಡು ಟೊಮೊಟೊ ಒಗ್ಗರಣೆಗೆ. ಒಂದು ಮಿಕ್ಸ್ ಕೊಡೋಣ ಚೆನ್ನಾಗಿ. ಒಂದು ಮಿಕ್ಸ್ ಕೊಟ್ಬಿಟ್ಟು ಹೆಂಗೆ ಹೊಗೆ ಹಾಕಿ ಹೋಗ್ತಾಯಿದೆ ಆ ಥರ ಒಂದು ಸ್ವಲ್ಪ. ಈಗ ನೀವು ಸಾಲ್ಟ್ ಏನು ಹಾಕೋದೇನು ಬೇಡ, ಇವಾಗ ಹಾಕ್ಬೇಡಿ. ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಎಣ್ಣೆ ಎಲ್ಲ ಬಿಡಲಿ ಟೊಮೊಟೊ ಹಣ್ಣಿಗೂ. ಟೊಮೊಟೊ ಎರಡು ಟೊಮೊಟೊಗೂ ಕ್ಲೀನಾಗಿ ಆಯಿಲೆಲ್ಲ ಬಿಟ್ಟಾದಮೇಲೆ ಸಾಲ್ಟ್ ಹಾಕೋಣ. ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಈ ಥರನೇ ಟೊಮೊಟೊಗೆ ಎಣ್ಣೆ ಎಲ್ಲ ಬಿಟ್ಟಾದಮೇಲೆ ನಾವು ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಈಗ ಟೊಮೊಟೊಗೆ ಆಯಿಲೆಲ್ಲ ಬಿಟ್ಟಿದೆ. ಒಂದೂವರೆ ಸ್ಪೂನಷ್ಟು ನಾನು ಕಲ್ಲುಪ್ಪು ಹಾಕ್ತೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಕಲ್ಲುಪ್ಪು ಹಾಕಿದ್ದೀನಿ ಇದರಲ್ಲಿ, ನಾನೇನು ಜಾಸ್ತಿ ಉಪ್ಪು ಹಾಕಿಲ್ಲ. ನೀವು ನೀವು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪಾದರೂ ಹಾಕ್ಬೋದು, ಕಲ್ಲುಪ್ಪಾದರೂ ಹಾಕ್ಕೋಬೋದು. ನಾನಿಲ್ಲಿ ಕಲ್ಲುಪ್ಪೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ನಾನು ಅನ್ನಕ್ಕಾಗಲಿ ಅಕ್ಕಿಗಾಗಲಿ ಆಮೇಲೆ ಲಾಸ್ಟಲ್ಲಾದಮೇಲೆ ಯಾವುದೂ ಹಾಕಲ್ಲ, ಇಷ್ಟೇ ಸಾಕು. ಕಲ್ಲುಪ್ಪು ಜಾಸ್ತಿ ರುಚಿ ಹಿಡಿಯುತ್ತೆ, ಅದಕ್ಕೋಸ್ಕರ ನಾನು ಕಡಿಮೆನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪೆಲ್ಲ ಕರಗೋ ತನಕ ಒಂದು ಮಿಕ್ಸ್ ಕೊಟ್ಟುಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ಎಣ್ಣೆ ಎಲ್ಲ ಬಾಡೋ ಎಣ್ಣೆ ಎಲ್ಲ ಮಿಕ್ಸ್ ಆಗಬೇಕು ಕ್ಲೀನಾಗಿ, ಎಣ್ಣೆ ಎಲ್ಲ ಬಿಟ್ಟಬೇಕು. ಅಲ್ಲಿ ತನಕ ಸ್ವಲ್ಪ ನೋಡ್ಕೊಂಬಿಟ್ಟು ಖಾರ ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನ ಹಾಕೋಣ. ಒಂದು ಮಿಕ್ಸ್ ಕೊಡೋಣ. ಈಗ ಖಾರ ಮಸಾಲೆ ಹಾಕ್ತೀನಿ, ಒಂದು ಮಿಕ್ಸ್ ಕೊಡೋಣ. ಎಣ್ಣೆ ಎಲ್ಲ ಬಿಡಬೇಕು, ಮಸಾಲೆಯಲ್ಲಿ ಹಸಿ ವಾಸನೆ ಇದೆ ಅನ್ನಿಸ್ಬಾರ್ದು ನಮಗೆ. ಕ್ಲೀನಾಗಿ ಮಿಕ್ಸ್ ಕೊಡೋಣ. ಒಂದು ಮಿಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು, ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಟರು ನಡೆಯುತ್ತೆ. ಹೈ ಫ್ಲೇಮಲ್ಲಿಟ್ಟು ಆಯಿಲೆಲ್ಲ ಬಿಟ್ಟಿದೆ ಕ್ಲೀನಾಗಿ, ನಿಮಗೆ ಗೊತ್ತಾಗುತ್ತೆ. ಆಯಿಲೆಲ್ಲ ಬಿಟ್ಟಾದಮೇಲೆ ಒಂದು ಘಮ ಬರುತ್ತೆ, ನಿಮ್ಗೆ ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ. ಟೂ ಮಿನಿಟ್ಸ್ ಈ ಥರನೇ ವೆಯ್ಟ್ ಮಾಡೋಣ. ಈಗ ಕುದೀತಾ ಇದೆ, ಒಂದು ಕುದೀತಾ ಇದೆ. ಅದಾದಮೇಲೆ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ನಾನು ಒಂದು ಸ್ಪೂನು. ಧನಿಯಾ ಪುಡಿ ಆದಮೇಲೆ ಈ ಥರ ಕಲರ್ ಶೇಡ್ ಬರುತ್ತೆ. ಮತ್ತು ಈ ಟೈಮಲ್ಲಿ ಇನ್ನೂ ಕಲರ್ ಬೇಕು ಅಂದರೆ ಖಾರದ ಪುಡಿನೂ ಒಂದು ಟೇಬಲ್ ಸ್ಪೂನ್ ಹಾಕ್ಕೋಬೋದು ನೀವು. ನಾನು ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ತಿದ್ದೀನಿ, ಯಾಕಂದರೆ ಕಲರ್ಗಷ್ಟೇ ನಾನು ಹಾಕ್ತಾಯಿರೋದು. ಕಲರ್ ಅರಿಶಿನ ಪುಡಿ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಖಾರ ರುಬ್ಬಿಟ್ಟಿದ್ವಲ್ಲ ಅದ್ರ ನೀರು ಸ್ವಲ್ಪ ಹಾಕ್ತಾಯಿದ್ದೀನಿ, ಯಾಕಂದರೆ ಚೆನ್ನಾಗಿ ತಳ ಹಿಡಿಬಾರ್ದು ಅಂತ ಸ್ವಲ್ಪ ನೀರು ಅಪ್ಲೈ ಮಾಡಿದೆ ಅಷ್ಟೇ, ಜಾಸ್ತಿ ಏನು ಮಾಡಿಲ್ಲ. ಅರಿಶಿನ ಪುಡಿ ಹಾಕಿದ್ವಲ್ಲ ಅದೆಲ್ಲ ಮಿಕ್ಸ್ ಕೊಡೋಣ ಒಂದ್ಸಲಿ. ಆಯಿಲ್ ಬಿಡೋ ತನಕ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಒಂದು ಮಿಕ್ಸ್ ಕೊಟ್ವಲ್ವ, ಈಗ ಆಯಿಲ್ ಬಿಡೋ ತನಕ ವೆಯ್ಟ್ ಮಾಡಿಬಿಟ್ಟು ಅಕ್ಕಿ ತೊಳ್ಕೊಂಬಂದಿದ್ದೀನಿ ನಾನು. ಈ ಕಪ್ಪಲ್ಲಿ ಒಂದೂವರೆ ಕಪ್ ಅಕ್ಕಿ ಹಾಕಿದ್ದೀನಿ. ಹಂಗಾಗಿ ಇದೇ ಕಪ್ಪಲ್ಲಿ ಅಳತೆಲಿ ನಾವು ನೀರು ಹಾಕ್ಕೋಬೇಕು. ಈ ಕಪ್ಪು ಈ ಕಪ್ ಅಳತೆ ಬಿಟ್ಟು ಬೇರೆ ಯಾವುದ್ರಲ್ಲೂ ಹಾಕೋಕೆ ಹೋಗ್ಬೇಡಿ, ಇಲ್ಲಾಂದರೆ ಮುದ್ದೆ ಮುದ್ದೆ ಥರ ಆಗೋದು, ಇಲ್ಲ ಅಕ್ಕಿ ಕಡಿಮೆ ಆಗೋದು, ಆ ಥರ ಆಗುತ್ತೆ. ಅಕ್ಕಿ ತೊಳ್ಕೊಂಬಂದ್ವಿ, ಎಣ್ಣೆ ಎಲ್ಲ ಬಿಟ್ಟಿದೆ. ಸೊ ಒಂದ್ಸಲ ಗು ಮಿಕ್ಸ್ ಕೊಟ್ಬಿಟ್ಟು ಅಕ್ಕಿ ಹಾಕೋಣ. ಸ್ವಲ್ಪ ಕುದೀಲಿ, ಕುದಿ ಹತ್ತಲಿ, ಏನು ಜಾಸ್ತಿ ಏನು ಕುದಿಯೋದು ಬೇಡ. ಒಂದ್ಸಲ ಮಿಕ್ಸ್ ಕೊಡೋಣ. ಸರಿ ಮಿಕ್ಸ್ ಕೊಟ್ಬಿಟ್ಟು ಕರೆಕ್ಟಾಗಿ ಮೂರು ಲೋಟ ನೀರು ಹಾಕ್ತಾಯಿದ್ದೀನಿ. ಯಾವ ಥರ ಲೋ ಯಾವುದ್ರಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೆ ಅದೇ ಇದರಲ್ಲಿ ನಾನು ಮೂರು ಲೋಟ ನೀರು ಹಾಕ್ತಾಯಿದ್ದೀನಿ.
ಈ ಟೈಮಲ್ಲಿ ಒಂದು ಸ್ವಲ್ಪ ಕುದಿಯೋಕೆ ಬಿಡಬೇಕು. ಇದೇ ಇದೇ ಟೈಮಲ್ಲಿ ನಾವೇನಾದರೂ ಕುದ ಕುದೀತಾ ಬಂದಿದೆ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಪಟ್ಟನಂಗೆ ಅಕ್ಕಿ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಬಾರ್ದು. ಮಳ್ಳಾದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಈ ಥರ ಒಂದು ಒಂದು ವಿಷಲ್ ಹಾಕಿಸ್ಕೊತೀನಿ ಅಷ್ಟೇ. ನೋಡಿ, ಟೊಮೊಟೊ ಬಾತ್ ರೆಡಿಯಾಗಿದೆ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಸಪೋರ್ಟ್ ಮಾಡಿ.